Hi, hello and ನಮಸ್ತೆ. ಇವತ್ತಿನ ಅಧ್ಯಾಯ ಉತ್ಪಾದನೆ ಮತ್ತು ವೆಚ್ಚ. ನಾವು ಹಿಂದಿನ ಅಧ್ಯಾಯದಲ್ಲಿ ಅನುಭೋಗೀಯ ವರ್ತನೆಯ ಬಗ್ಗೆ ಅಧ್ಯಯನ ಮಾಡಿದ್ವಿ. ಓಕೆ, ಇವತ್ತಿನ ಅಧ್ಯಾಯದಲ್ಲಿ ನಾವು ಏನ್ ಡಿಸ್ಕಷನ್ ಮಾಡೋಣಪ್ಪ ಅಂದ್ರ ಉತ್ಪಾದಕರ ವರ್ತನೆ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಹಿಂದಿನ ಅಧ್ಯಾಯ ನಮಗೆ ಏನ್ ಹೇಳ್ತಿತ್ತಪ್ಪ ಅಂದ್ರೆ ಒಬ್ಬ ಅನುಭೋಗಿ ಅದಾನಂದ್ರ, ಸೊ ನೋಡ್ರಿ ಇಲ್ಲಿ ತಿಳ್ಕೊಡ್ರಿ, ನೀವು ಒಬ್ಬ ಅನುಭೋಗಿ ಅನ್ಕೊಡ್ರಿ, ಈತನ ವರ್ತನೆ ಯಾವ ಸಮಯದಲ್ಲಿ ಯಾವ ರೀತಿ ಇರ್ತದ ಅನ್ನೋದ್ರ ಬಗ್ಗೆ ಏನ್ ಮಾಡಿದೀವಿ ಅಂದ್ರೆ ನಾವು ಡಿಸ್ಕಷನ್ ಮಾಡಿದ್ವಿ. ಆದರೆ ಸೊ ಈ ಅಧ್ಯಾಯದಲ್ಲಿ ನಾವು ಯಾವುದರ ಬಗ್ಗೆ ಅಧ್ಯಯನ ಮಾಡ್ತೀವಿ ಅಂದ್ರೆ ಉತ್ಪಾದನೆ. ಉತ್ಪಾದನೆ ಇಂಗ್ಲಿಷ್ನಾಗ ಇದನ್ನ production ಅಂತ ಹೇಳಿ ಕರೀತಾರೆ. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ವೆಚ್ಚ, ಹುಚ್ಚ ಅಲ್ಲ ವೆಚ್ಚ. ಸೊ ಇದನ್ನ ನಮ್ಗೆ ಏನಂತ ಹೇಳಿ ಕರಿತೀವಿ ಅಂದ್ರ cost ಅಂತ ಹೇಳಿ ಕರೀತಾರ. ಸೊ ಈ ಅಧ್ಯಾಯ ಎದಕ್ಕೆ ಸಂಬಂಧಪಟ್ಟದಂದ್ರ ಉತ್ಪಾದನೆ ಮತ್ತು ವೆಚ್ಚಕ್ಕೆ ಸಂಬಂಧಪಟ್ಟಂತ ಅಧ್ಯಾಯ ಆಗ್ಯದ. ಸೊ ನಾವು ಹಿಂದಿನ ಅಧ್ಯಾಯದಲ್ಲಿ ಅನುಭೋಗೀಯ ವರ್ತನೆಯ ಬಗ್ಗೆ ಚರ್ಚಿಸಿದ್ದೇವೆ. ಅಲ್ಲಿ ತುಷ್ಟಿಗುಣ ಸಿದ್ಧಾಂತ ಮತ್ತು ಔದಾಸೀನ್ಯ ವಕ್ರರೇಖೆ ಸಿದ್ಧಾಂತವನ್ನ ಚರ್ಚಿಸಿದ್ದೇವೆ. ಆದರೆ ಮುಂದಿನ ಅಧ್ಯಾಯದಲ್ಲಿ ನಾವು ಎರಡನೇ ಅಧ್ಯಾಯವನ್ನ ನಾವು ಅಧ್ಯಯನ ಮಾಡುವಾಗ ನಾವು ಏನ್ ಅನ್ಕೊಂಡು ಅಧ್ಯಯನ ಮಾಡಿದೀವಿ ಅಂದ್ರೆ ಅನುಭೋಗಿಗಳು, ವಸ್ತುಗಳನ್ನ ಅನುಭೋಗಿಸುವಂತಹ ವ್ಯಕ್ತಿಗಳಂತೇಳಿ ಅಧ್ಯಯನ ಮಾಡದಂತ ನಾವು ಈ ಅಧ್ಯಾಯವನ್ನ ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ನಾವು ಏನ್ ಅನ್ಕೋಬೇಕಂದ್ರ ನಾವು ಉತ್ಪಾದಕರ ಅನ್ಕೊಂಡು ಕಲಿಬೇಕು. ಏನ್ ಅನ್ಕೋಬೇಕು? ಉತ್ಪಾದಕರು. ಇದೆಷ್ಟು ತಿಳ್ಕೊಂಡ್ಬಿಟ್ರೆ ಅಂದ್ರ ಈ ಚಾಪ್ಟರ್ ನಿಮಗೆ ಈಸಿಯಾಗಿ ತಿಳಿತದ. ಹಿಂದಿನ ಅಧ್ಯಾಯ ಅಧ್ಯಯನ ಮಾಡುವಾಗ ನೀವು ಅನುಭೋಗಿಗಳಾಗಿದ್ರಿ, ಈಗ ಅಧ್ಯಯನ ಮಾಡುವಾಗ ನೀವು ಉತ್ಪಾದಕರಾಗ್ತೀರಿ. ಸೊ ಅದೇ ರೀತಿಯಾಗಿ ಹಿಂದಿನ ಅಧ್ಯಯನ ಬಗ್ಗೆ, ಹಿಂದಿನ ಅಧ್ಯಾಯದಲ್ಲಿ ಅನುಭೋಗಿ ವರ್ತನೆ ಬಗ್ಗೆ ತಿಳ್ಕೊಂಡಿದೀವಿ. ಈ ಅಧ್ಯಾಯದಲ್ಲಿ ನಾವು ಏನ್ ಮಾಡೋಣಪ್ಪ ಅಂದ್ರ ಉತ್ಪಾದನೆ ನಂತರ ಪ್ರಕ್ರಿಯೆಯಾಗಿದ್ದು, ಸೊ ಉತ್ಪಾದನೆ ಮಾಡೋದ್ರೊಳಗೆ ನಾವು ಅನುಭವ ಮಾಡ್ತೀವಲ್ಲ, ಅದೇ ರೀತಿ ವಸ್ತುಗಳನ್ನು ಉತ್ಪಾದನೆ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ಉತ್ಪಾದಕ ಯಾವ ರೀತಿ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾನೆ, ಯಾವ ರೀತಿ ಆತ ಥಿಂಕ್ ಮಾಡ್ತಾನೆ, ಯಾವ ರೀತಿ ಆತ ವರ್ತನೆ ಮಾಡ್ತಾನೆ ಅನ್ನೋದರ ಬಗ್ಗೆ ನಾವು ಈ ಅಧ್ಯಾಯದಲ್ಲಿ ತಿಳ್ಕೊಳ್ಳೋಣ. ಸೊ ಒಂದೇದಾಗಿ ಉತ್ಪಾದನೆ. ಸೊ ಉತ್ಪಾದನೆ ಅಂದ್ರೆ ನೋಡ್ರಿ, ಇಲ್ಲಿ ಏನದವಪ್ಪ ಅಂದ್ರ ಹಲವಾರು ಕೆಲಸಗಳ ನಡೆದವ, ಹೌದಾ? ಮಷಿನ್ಗಳ ಮೂಲಕ ಕೆಲಸ ಮಾಡ್ಲಾಕತ್ತಾರ, ಯಾವ್ದೋ ಒಂದು ವಸ್ತುವನ್ನ ಏನ್ ಮಾಡ್ಲಾಕತ್ತಾರ ಅಂದ್ರ ರೆಡಿ ಮಾಡ್ಲಾಕತ್ತಾರ. ನೆಕ್ಸ್ಟ್ ಇಲ್ಲಿ ಕೂಡ ನೋಡ್ರಿ ವಸ್ತುಗಳನ್ನ ರೆಡಿ ಮಾಡ್ಲಾಕತ್ತಾರ. ನಾವು ಡೆಫಿನೇಷನ್ ಸಾವಕಾಶ ಹೋಗೋಣ. ಓಕೆ, ಸೊ ನೋಡ್ರಿ, ಉತ್ಪಾದನೆ ಅಂದ್ರ ಸರಕು ಮತ್ತು ಸೇವೆಗಳನ್ನ ರಚನೆ ಮಾಡುವಂತಹ ಕ್ರಿಯೆಗೆ ಅಥವಾ ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತಹ ಕ್ರಿಯೆಗೆ ಉತ್ಪಾದನೆ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಸರಕುಗಳು ಅಂದ್ರೆ ಯಾವುವು ಅಂತೇಳಿ ಅರ್ಥ ಮಾಡ್ಕೋಬೇಕು. ಯಾವ ವಸ್ತುಗಳನ್ನ ಮುಟ್ಟಲು ಸಾಧ್ಯವಿದೆಯೋ ಅದನ್ನು ಸರಕುಗಳು ಅಂತ ಕರಿತೀವಿ. ಸೇವೆಗಳು ಅಂದಾಗ ಬಳಸ್ತೀವಿ, ಬಟ್ ಮುಟ್ಲಕ್ಕ ಸಾಧ್ಯ ಇಲ್ಲ, ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಸೇವೆಗಳು ಅಂತೇಳಿ ಕರಿತೀವಿ. ಬ್ಯಾಂಕಿಂಗ್ ಅನ್ನೋದು ಏನಪ್ಪಾ ಅಂದ್ರ ಸೇವೆ. ನೆಕ್ಸ್ಟ್ ಸಾರಿಗೆ, ಹೌದಾ, ಸೇವೆ. ನೆಕ್ಸ್ಟ್ ವಿಮೆ, ಸೇವೆ. ಇವೆಲ್ಲವೂ ಏನಾಗ್ತಾವ ಅಂದ್ರ ಸೇವೆಗಳಾಗ್ತವ. ಸರಕು ಮತ್ತು ಸೇವೆಗಳನ್ನ ನಾವು ರೆಡಿ ಮಾಡಿದೇವಪ್ಪ ಅಂದ್ರ ಅದೇ ಏನಪ್ಪಾ ಅಂದ್ರ ಉತ್ಪಾದನೆ. ಅಥವಾ ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತಹ ಪ್ರಕ್ರಿಯೆಗೆ ಏನಂತ ಹೇಳಿ ಕರಿತೀವಿ ಅಂದ್ರ ಉತ್ಪಾದನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಯಾವುದೇ ಒಂದು ವಸ್ತುವನ್ನು ಉತ್ಪಾದಿಸಬೇಕಾದ್ರ ನಮಗೆ ಏನ್ ಬೇಕಪ್ಪ ಅಂದ್ರೆ ಉತ್ಪಾದನೆಗೆ ಅಗತ್ಯವಾಗಿ ಏನ್ ಬೇಕಂದ್ರ ಉತ್ಪಾದನಾಂಗಗಳು ಬೇಕಾಗ್ತವ. ಹಂಗಾಗಿ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ನೋಡ್ರಿ, ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಸರಕುಗಳನ್ನು ಉತ್ಪಾದಿಸುವುದಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರ ಉತ್ಪಾದನೆ ಅಂತೇಳಿ ಕರಿತೀವಿ. ಅಥವಾ ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವುಗಳನ್ನ ಬಳಸಿಕೊಂಡು ಸರಕುಗಳನ್ನು ಉತ್ಪಾದಿಸಿದ್ರ ಉತ್ಪಾದನೆ ಅಂತೇಳಿ ಕರಿತೀವಿ. ನಿಮಗೆ ಡೌಟ್ ಬರಬಹುದು, ಅವಾಗಿನಿಂದ ಉತ್ಪಾದನಾಂಗ ಉತ್ಪಾದನಾಂಗ ಅಲ್ಲ ಸರ್, ಉತ್ಪಾದನಾಂಗ ಅಂದ್ರೆ ಏನು ಅಂತೇಳಿ ಅಂದಾಗ ನೋಡ್ರಿ, ಯಾವುದೇ ಒಂದು ಸರಕನ್ನ, ಹೌದಾ, ಯಾವುದೇ ಒಂದು ಸರಕನ್ನ ತಯಾರಿಸಬೇಕಾದರೆ ಸಹಾಯ ಮಾಡುವಂತಹ ಅಂಗಗಳು ಅಥವಾ ಉತ್ಪಾದನೆಗೆ ಸಹಾಯ ಮಾಡುವಂತಹ ಅಂಗಗಳನ್ನ ಉತ್ಪಾದನಾಂಗಗಳು ಅಂತೇಳಿ ಕರಿತೀವಿ. ಯಾವುದೇ ಒಂದು ವಸ್ತು ರೆಡಿ ಮಾಡ್ಬೇಕಂದ್ರೆ ಏನ್ ಬೇಕು ನಿಮಗೆ? ಭೂಮಿ ಬೇಕು. ನೆಕ್ಸ್ಟ್ ಏನ್ ಬೇಕು? ಇನ್ನೊಂದು ಶ್ರಮ ಅಂದ್ರೆ ಕೆಲಸ ಮಾಡೋರು ಬೇಕು. ಮತ್ತೇನ್ ಬೇಕು? ರೊಕ್ಕ ಬೇಕು, ಬಂಡವಾಳ ಬೇಕು. ನೆಕ್ಸ್ಟ್ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಲಿಕ್ಕೆ ಏನ್ ಬೇಕು? ಸಂಘಟನೆ ಬೇಕು. ಹಂಗಾಗಿ ಉತ್ಪಾದನೆಗೆ ಸಹಾಯ ಮಾಡುವಂತಹ ಅಂಶಗಳನ್ನ ಉತ್ಪಾದನಾಂಗಗಳು ಅಂತೇಳಿ ಕರಿತೀವಿ. ಅಥವಾ ಸರಕುಗಳನ್ನ ರಚನೆ ಮಾಡುವ ಕ್ರಿಯೆ ಉತ್ಪಾದನೆ. ನೆಕ್ಸ್ಟ್ ಉತ್ಪಾದನಾಂಗಗಳನ್ನ ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಉತ್ಪಾದಿಸ್ತೀವಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಉತ್ಪಾದನೆ ಅಂತೇಳಿ ಕರಿತೀವಿ. ಸೊ ನೋಡ್ರಿ, ಇಲ್ಲಿ ನಲ್ಲಿ ಕೆಲವೊಂದಿಷ್ಟು ಉತ್ಪಾದನಾಂಗ ಹೇಳತ್ತೀನಿ ಅಂದ್ರ ಅದ್ರ ಬಗ್ಗೆ ನಾವು ತಿಳ್ಕೊಂಡ್ಬಿಡೋಣ. ಏನು ಉತ್ಪಾದನಾಂಗ ಅಂದ್ರ ಸರಕು ಮತ್ತು ಸೇವೆಗಳನ್ನ ತಯಾರಿಸಲು ಸಹಾಯವಾಗುವಂತ ಉತ್ಪನ್ನಗಳನ್ನ ಅಂಶಗಳನ್ನ ಏನಂತೇಳಿ ಕರಿತೀವಿ? ಉತ್ಪಾದನಾಂಗಗಳು ಅಂತೇಳಿ ಕರಿತೀವಿ. ಉತ್ಪಾದನಾಂಗಗಳಲ್ಲಿ ಎಷ್ಟು ಪ್ರಕಾರಗಳಂದ್ರೆ ಎರಡು, ಒಂದು ಸ್ಥಿರ, ಒಂದು ಬದಲಾಗುವ ಉತ್ಪಾದನಾಂಗ. ಸೊ ಉತ್ಪಾದನಾಂಗ ಯಾವ್ಯಾವ ಅದಾವ ಅಂದ್ರ ಭೂಮಿ, ನೆಕ್ಸ್ಟ್ ಬಂಡವಾಳ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನೆಕ್ಸ್ಟ್ ಶ್ರಮ, ನೆಕ್ಸ್ಟ್ ಸಂಘಟನೆ. ನಾಲ್ಕು ಉತ್ಪಾದನಾಂಗಗಳದಾವ. ಇದರಲ್ಲಿ ಸ್ಥಿರ ಯಾವುದು, ಬದಲಾಗದೆ ಇರೋದು ಯಾವುದು ಅಂತೇಳಿ ನಾವು ಬೈಫರ್ಕೇಶನ್ ಮಾಡ್ತೀವಿ ಎರಡು ರೀತಿಯಾಗಿ. ಸೊ ನೋಡ್ರಿ, ಭೂಮಿ ಅನ್ನೋದು ಏನಾಗ್ತದೆ? ಬದಲಾಗ್ತದೆ. ಇವತ್ತು ಒಂದು ಪ್ಲಾಟ್ ತೊಗೊಂಡ್ರೆ ಅಂದ್ರೆ ಮುಂದಿನ ವರ್ಷ ಬರೆದ್ರೆ ಎರಡು ಪ್ಲಾಟ್ ಆಗ್ತದೆ? ಇಲ್ಲ, ಹೌದಾ? ಒಂದು ಸಲ ಭೂಮಿಯನ್ನ ನೀವು ಏನ್ ಮಾಡಿದ್ರೆ ಅಂದ್ರೆ ಹೂಡಿಕೆ ಮಾಡಿದ್ರೆ ಅಂದ್ರೆ ನಿಮ್ಮ ಬಿಸ್ನೆಸ್ನಾಗ ಭೂಮಿಯನ್ನ ಹೂಡಿಕೆ ಮಾಡಿದ್ರೆ ಅಂದ್ರೆ ಏನು ಉಳಿತದ? ಭೂಮಿ ಸ್ಥಿರವಾಗಿ ಉಳಿತದ. ಹಂಗಾಗಿ ಭೂಮಿ ಅನ್ನೋದು ಏನಾಗ್ತಂದ್ರ ಸ್ಥಿರ ಉತ್ಪಾದನಾಂಗ. ನೆಕ್ಸ್ಟ್ ಬಂಡವಾಳ. ನೀವು ಬಿಸ್ನೆಸ್ ಅನ್ನ ಬಂಡವಾಳವನ್ನ ಇಂಗ್ಲಿಷ್ ನ ಕ್ಯಾಪಿಟಲ್ ಅಂತ ಹೇಳಿ ಕರಿತೀವಿ. Capital, the amount has been invested for the business at a first time. ಯಾವ ಹಣವನ್ನ ಮೊಟ್ಟ ಮೊದಲ ಬಾರಿಗೆ ವ್ಯವಹಾರದಲ್ಲಿ ನಾವು ಹೂಡಿಕೆ ಮಾಡಿದೇವು ಅಂದ್ರ ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಬಂಡವಾಳ ಅಂತೇಳಿ ಕರಿತೀವಿ. ಒಂದು ಬಿಸ್ನೆಸ್ ಬಂಡವಾಳ ಚಂತನ ಹಾಕುದಿಲ್ಲ, ಹೊಳೆ ಹೊಳೆ ಏನ್ ಮಾಡ್ತೀವಿ ಅಂದ್ರ ಹೂಡಿಕೆ ಮಾಡ್ತೀವಿ. ಹೊಳೆ ಹೊಳೆ ರೊಕ್ಕ ಹಾಕಿದೇವು ಅಂದ್ರ ಅದನ್ನ ಹೂಡಿಕೆ ಅಂತ ಹೇಳಿ ಕರಿತೀವಿ. ಬಟ್ ಬಂಡವಾಳ ಅನ್ನೋದು ಎಷ್ಟು ಸಲ ಹಾಕ್ತಿವಿ? ಒಂದೇ ಸಲ ಹಾಕ್ತಿವಿ. ಹಂಗಾಗಿ ಬಂಡವಾಳ ಏನಾಗ್ತದೆ ರೀ? ಸ್ಥಿರ ಉತ್ಪಾದನಾಂಗ ಆಗ್ತದ. ಭೂಮಿ ಮತ್ತು ಬಂಡವಾಳವು ಸ್ಥಿರ ಉತ್ಪಾದನಾಂಗಗಳಾದರೆ ಉಳಿದೆರಡ ಉತ್ಪಾದನಾಂಗಗಳು ಶ್ರಮ. ನೋಡ್ರಿ, ನಿಮ್ದೊಂದು 10 ಎಕರೆ ಆಸ್ತಿ ಅದ ಅಂತ ತಿಳ್ಕೊಳ್ರಿ. ನಿಮ್ದೊಂದು 10 ಎಕರೆ ಅದ, ಹೌದಾ? ನೀವು 10 ಜನಕ್ಕೆ ಇವತ್ತು ಕೆಲ್ಸಕ್ಕೆ ಕರೆದಿರಿ, ನಾಳೆನೂ 10 ಜನಕ್ಕೆ ಕರಿತೀರೇನ ಅದಕ್ಕಿಂತ ಕಮ್ಮಿ ಕರಿತೀರ? 9 ಕರಿಬಹುದು, ನಾಡ್ದು 15 ಕರಿಬಹುದು. ಈ ರೀತಿ ಏನಪ್ಪಾ ಅಂದ್ರ ಕೆಲಸ ಮಾಡುವವರ ಸಂಖ್ಯೆ. ಕೆಲಸ ಮಾಡುವವರ ಸಂಖ್ಯೆ ಯಾವುದೇ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಬದಲಾಗುತ್ತದೆ. ಹಂಗಾಗಿ ಬದಲಾಗುವ ಉತ್ಪಾದನಾಂಗ. ನೆಕ್ಸ್ಟ್ ಸಂಘಟನೆ. ಸಂಘಟನೆ ಅಂದ್ರೆ ಮ್ಯಾನೇಜ್ಮೆಂಟ್. ಈ ಸದ್ದ ಒಂದು ಸಂಸ್ಥೆಯನ್ನ ಯಾರೋ ಮ್ಯಾನೇಜ್ಮೆಂಟ್ ಮಾಡ್ಲತ್ತಾರ, ಮುಂದೆ ಕಂಟಿನ್ಯೂ ಥ್ರೂ ಔಟ್ ಲೈಫ್ ಅವರೇ ಮಾಡ್ತಾರೆ ಇಲ್ಲ. ಸಂಘಟನೆ ಅನ್ನೋದು ಏನಾಗ್ತಂದ್ರ ಬದಲಾಗ್ತದ. ಹಂಗಾಗಿ ಇದನ್ನು ಕೂಡ ಏನಾಗ್ತಂದ್ರ ಬದಲಾಗುವ ಉತ್ಪಾದನಾಂಗಗಳು ಆಗ್ತವ. ಈ ಎಲ್ಲಾ ಉತ್ಪಾದನಾಂಗಗಳನ್ನ ನಾವು ಬಳಸ್ತೀವಿ. ನಮ್ಮ ಚಾಪ್ಟರ್ ಹೆಸರು ಏನಾದ್ರಿ? ಉತ್ಪಾದನೆ ಮತ್ತು ವೆಚ್ಚ ಅದ. ಉತ್ಪಾದನಾಂಗಗಳಂದ್ರೆ ಅವು ಭೂಮಿ, ಬಂಡವಾಳ, ಶ್ರಮ, ಸಂಘಟನೆ, ನಾಲ್ಕು ಉತ್ಪಾದನಾಂಗಗಳದಲ್ಲ. ಇವುಗಳಿಗೆ ಏನ್ ಮಾಡ್ಬೇಕು? ಸುಮ್ ಬಳಸಲ್ಪ ಇಲ್ಲ, ಪ್ರತಿಫಲಗಳನ್ನ ಕೊಡ್ಬೇಕು. ನೋಡ್ರಿ, ಭೂಮಿಯನ್ನ ಬಳಸ್ದೀವಿ ಅಂದ್ರ ಗೇಣಿ, ಗೇಣಿ ಮೀನ್ಸ್ ರೆಂಟ್ ಅನ್ನ ಕೊಡ್ಬೇಕು, ಹೌದಾ? ಅದು ವೆಚ್ಚ. ಅದು ಏನು ವೆಚ್ಚ. ಬಂಡವಾಳ ಎಲ್ಲ ಯಾರ್ದಾರೆ ಬಳಸ್ಕೊಂಡೇವು ಅಂದ್ರೆ ಅದಕ್ಕೆ ಏನ್ ಕೊಡ್ಬೇಕು ನಾವು? ಬಡ್ಡಿಯನ್ನ ಕೊಡ್ಬೇಕು, ಹೌದಾ? ಇದನ್ನು ಕೂಡ ನಮಗೇನು ವೆಚ್ಚ. ನೆಕ್ಸ್ಟ್ ಯಾರು ಕೆಲಸ ಮಾಡೋರು ಬಂದ್ರಂದ್ರ ಅವ್ರಿಗೆ ಏನ್ ಕೊಡ್ಬೇಕು? ಕೂಲಿ. ಇದನ್ನು ಕೂಡ ನಮಗೇನು ವೆಚ್ಚ. ನೆಕ್ಸ್ಟ್ ಸಂಘಟನೆ ಇತ್ತಪ್ಪ ಅಂದ್ರೆ ಕೊನೆಯದಾಗಿ ಅದು ಏನ್ ತಗೋತದ? ಲಾಭ ತಗೋತದ. ಇವನು ಕೂಡ ನಮಗೆ ಏನಪ್ಪಾ ಅಂದ್ರ ವೆಚ್ಚ. ಸೊ ಇಲ್ಲಿ ನಮ್ದು ಚಾಪ್ಟರ್ ಹೆಸರು ಏನದಂದ್ರ ಉತ್ಪಾದನೆ ಮತ್ತು ವೆಚ್ಚ ಅದ. ನಮ್ಮ ಚಾಪ್ಟರ್ ಹೆಸರ ಉತ್ಪಾದನೆ ಮತ್ತು ವೆಚ್ಚ ಎನ್ನುವಂತ ಚಾಪ್ಟರ್ ಅದ. ಉತ್ಪಾದನೆ ಅಂದ್ರ ಇದು ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟದ, ಹೌದಾ? ಸೊ ಇದು ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟದ. ಇದು ಏನಪ್ಪಾ ಅಂದ್ರೆ ಉತ್ಪಾದನೆ. ನೆಕ್ಸ್ಟ್ ಸೊ ಉತ್ಪಾದನೆ ಎಂದರೆ ಉತ್ಪಾದನಾಂಗಗಳನ್ನು ಬಳಸಿಕೊಂಡು, ಯಾವುವು ಇವು ನಾಲ್ಕನ್ನ ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡಿದೆವು ಅಂದ್ರ ಅದನ್ನ ಉತ್ಪಾದನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ವೆಚ್ಚ ಎಂದರೆ ಇವೆಲ್ಲವೂ ನಾಲ್ಕು ಏನು ಉತ್ಪಾದನಾಂಗಗಳು, 1 2 3 4 ಇವೆಲ್ಲದರ ಮೇಲೆ ಮಾಡಿದ್ದನ್ನ ಖರ್ಚನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ವೆಚ್ಚ ಅಂತೇಳಿ ಕರಿತೀವಿ. ವೆಚ್ಚದ ಬಗ್ಗೆ ಮುಂದೆ ನೋಡೋಣ. ಉತ್ಪಾದನಾಂಗಗಳ ಮೇಲೆ ಮಾಡದಂತ ಖರ್ಚು ವೆಚ್ಚ. ನಾನು ನಿಮ್ಗೆ ಆಗ್ಲೇ ಹೇಳ್ದಂಗ ಯಾವುದೇ ಒಂದು ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂದ್ರೆ ಉತ್ಪಾದನಾಂಗಗಳ ಅವಶ್ಯಕತೆ ಅಂತ ಹೇಳಿದ್ದೆ. ಯಾವ ರೀತಿ ನೋಡ್ರಿ, ಸಿಂಪಿಗನು ಹೊಲಿಗೆ ಯಂತ್ರದ ಸಹಾಯದಿಂದ ತನ್ನ ಸ್ವಂತ ಶ್ರಮ ಬಳಸ್ತಾನ. ಅಂದ್ರೆ ಒಬ್ಬ ಬಟ್ಟಿ ಹೊಲಿಯುವಂತ ವ್ಯಕ್ತಿ ಏನ್ ಮಾಡ್ತಾನಂದ್ರ ತನ್ನ ಸ್ವಂತ ಶ್ರಮ ಬಳಸ್ತಾನ. ಬಳಸಿ ಏನ್ ಮಾಡ್ತಾನಂದ್ರ ಒಂದು ಶರ್ಟ್ ಅನ್ನ ತಯಾರಿಸ್ತಾನ. ಇಲ್ಲಿ ಯಂತ್ರ ಅನ್ನೋದು ಏನಾಗ್ತದಂದ್ರ ಬಂಡವಾಳ ಹಾಕಿ ಯಂತ್ರ ತಂದಿರ್ತಾನ. ತನ್ನ ಸ್ವಂತ ಶ್ರಮ ಹಾಕಿ ಏನ್ ಮಾಡ್ತಾನಂದ್ರ ಶರ್ಟ್ ಅನ್ನ ರೆಡಿ ಮಾಡ್ತಾನ. ಇಲ್ಲಿ ಎಷ್ಟು ಉತ್ಪಾದನಾಂಗಗಳ ಉಪಯೋಗ ಆಗ್ಯಾವ? 2. ನೆಕ್ಸ್ಟ್ ಒಬ್ಬ ರೈತ ಬೆಳೆಯನ್ನು ಬೆಳೆಯಲು ಏನ್ ಮಾಡ್ತಾನ? ಭೂಮಿಯನ್ನ ಬಳಸ್ತಾನ, ಒಂದು ಉತ್ಪಾದನಾಂಗ. ಎರಡನೇದು ಏನ್ ಮಾಡ್ತಾನ? ಶ್ರಮವನ್ನ ಬಳಸ್ತಾನ. ನೆಕ್ಸ್ಟ್ ನೀರು ರಸಗೊಬ್ಬರವನ್ನ ಹಾಕಿ ಬೆಳೆಯನ್ನ ಬೆಳಿತಾನ. ಇಲ್ಲಿ ಎಷ್ಟು ಉತ್ಪಾದನಾಂಗ ಬಳಸ್ತಾನ? 2. ಒಬ್ಬ ಕಾರು ತಯಾರಿ ಮಾಡುವ ಕಾರ್ಖಾನೆಯಲ್ಲಿ ಭೂಮಿ, ಹೌದಾ, ಯಂತ್ರೋಪಕರಣಗಳನ್ನ ಬಳಸ್ತಾನ. ನೆಕ್ಸ್ಟ್ ಶ್ರಮವನ್ನ ಬಳಸ್ತಾನ. ಈ ಮೂರು ಏನಪ್ಪಾ ಅಂದ್ರ ಉತ್ಪಾದನಾಂಗಗಳು. ನೆಕ್ಸ್ಟ್ ಈ ರೀತಿಯಾಗಿ ಯಾವುದೇ ಒಂದು ವ್ಯವಹಾರ ಇರಲಿ, ಯಾವುದೇ ಒಂದು ವಸ್ತುವಿನ ಉತ್ಪಾದನೆ ಆಗ್ಬೇಕಪ್ಪ ಅಂದ್ರ ಮುಖ್ಯವಾಗಿ ಈ ಉತ್ಪಾದನಾಂಗಗಳ ಸಹಾಯ ತಗೋಬೇಕಾಗ್ತದ. ಅವು ಯಾವುವು ಅಂತ ಹೇಳಿದಾಗ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವುಗಳನ್ನ ಬಳಸಿಕೊಂಡು ಏನ್ ಮಾಡ್ಬೇಕಾಗ್ತಂದ್ರ ಸರಕು ಮತ್ತು ಸೇವೆಗಳನ್ನ ರೆಡಿ ಮಾಡ್ಬೇಕಾಗ್ತದ. ಇದನ್ನೇ ನಾವು ಏನಂತ ಹೇಳಿ ಕರಿತೀವಿ ಅಂದ್ರ ಉತ್ಪಾದನೆ. ಈಗ ಕ್ಲಿಯರ್ ಐತಿ ನಿಮಗ? ಓಕೆ. ಒಂದು ಉದ್ಯಮ ಘಟಕವು ಆದಾಯಗಳನ್ನ ಪಡೆದುಕೊಳ್ಳಲು ಅವುಗಳಿಗೆ ಪಾವತಿಸಬೇಕಾದ ಹಣವನ್ನ ನಾನಾಗಲೇ ಹೇಳಿದ್ ನೋಡ್ರಿ. ಸೊ ಏನು ಗೇಣಿ, ಗೇಣಿ, ಕೂಲಿ, ಬಡ್ಡಿ, ಲಾಭ, ಈ ನಾಲ್ಕರ ಮೇಲೆ ನಾವು ಪಾವತಿ ಮಾಡಿದೆವು ಅಂದ್ರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ವೆಚ್ಚ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ನಮಗೆ ಏನಾಗ್ತದಪ್ಪ ಅಂದ್ರೆ ಉತ್ಪಾದನೆ ಮತ್ತು ವೆಚ್ಚ ನಮಗೆ ಗೊತ್ತಾಯ್ತು. ನೆಕ್ಸ್ಟ್ ನೋಡ್ರಿ, ಭೂಮಿ ಪ್ರತಿಫಲವಾಗಿ ಗೇಣಿ, ಕೂಲಿ, ಬಡ್ಡಿ, ಲಾಭ, ಇದು ಖರ್ಚು ಮಾಡಿದೆವು ಅಂದ್ರ ವೆಚ್ಚ. ಸೊ ಇವು ನಾಲ್ಕನ್ನ ಬಳಸ್ಕೊಂಡು ನಾವು ವಸ್ತುಗಳನ್ನ ರೆಡಿ ಮಾಡಿದೆವು ಅಂದ್ರ ಉತ್ಪಾದನೆ. ನೆಕ್ಸ್ಟ್ ಆದಾಯ ಮತ್ತು ವೆಚ್ಚದ ನಡುವಿನ ಸಂಬಂಧವನ್ನ, ಆದಾಯ ಮತ್ತು ವೆಚ್ಚವನ್ನು ನೋಡಿದಾಗ, ಸೊ ಆದಾಯ ಮತ್ತು ವೆಚ್ಚವನ್ನು ನೋಡಿದಾಗ ವೆಚ್ಚಕ್ಕಿಂತ ಅಧಿಕ ಆದಾಯ ಹೆಚ್ಚಾಗಿದ್ದರೆ ಅದನ್ನ ಲಾಭ ಅಂತೇಳಿ ಕರಿತೀವಿ. ವೆಚ್ಚ ಏನಾಗ್ಬೇಕು ನೋಡ್ರಿ, ನೀವು ಬಂದಂತ ಆದಾಯ 100 ರೂಪಾಯಿ ಇತ್ತು, ವೆಚ್ಚ ಅನ್ನೋದು ಎಷ್ಟಾಯ್ತು? 40 ರೂಪಾಯಿ ಇತ್ತಪ್ಪ ಅಂದ್ರೆ ನಿಮ್ಗೆ 60 ರೂಪಾಯಿ ಏನಾಗ್ತದ? ಲಾಭ ಆಗ್ತದ. ಇದನ್ನೇ ನಾವ್ ಏನಂತೇಳಿ ಕರಿತೀವಿ ಅಂದ್ರ ಲಾಭ ಅಂತೇಳಿ ಕರಿತೀವಿ. ಲಾಭ ಬೇರೆ, ಲಾಭ ಬೇರೆ, ನೆಕ್ಸ್ಟ್ ಲಾಭ ಬೇರೆ, ನೆಕ್ಸ್ಟ್ ಆದಾಯ ಬೇರೆ. ನೋಡ್ರಿ, ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರಿ, ಬಹಳ ಇಂಪಾರ್ಟೆಂಟ್. ಲಾಭ ಫಸ್ಟ್ ಆದಾಯ ತಿಳ್ಕೊಳ್ಳೋಣ. ನೀವೇನ್ ಮಾಡ್ರಿ ಅಂದ್ರೆ 100 ಚೀಲ ತೊಗರಿಯನ್ನ ಬೆಳೆದಿರಿ. 100 ಚೀಲ ತೊಗರಿ ಬೆಳೆದ ನಿಮಗೆ 10,000 1 ಲಕ್ಷ ರೂಪಾಯಿ ಹಣ ಬರ್ತದ ಅಂತ ತಿಳ್ಕೊಳ್ರಿ. ಇದು ಏನು ಆದಾಯ. ಆ 100 ಚೀಲ ಬೆಳಿಲಿಕ್ಕ ಖರ್ಚಾಗ್ಯದ ನೋಡು, ಹೌದಾ? 100 ಚೀಲ ಬೆಳಿಲಿಕ್ಕೆ ನಾವು ಉತ್ಪಾದನಾಂಗಗಳ ಮೇಲೆ ಏನ್ ಮಾಡಿವಿ? ಖರ್ಚು ಮಾಡಿವಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ವೆಚ್ಚ ಅಂತೇಳಿ ಕರಿತೀವಿ. ಒಂದು 30,000 ರೂಪಾಯಿ ಖರ್ಚಾಗ್ಯದ. ಕೊನೆಯಲ್ಲಿ ಉಳಿತೆ ಎಷ್ಟು? 70,000. ಇದು ಏನಪ್ಪಾ ಅಂದ್ರ ಲಾಭ. ಸೊ ಆದಾಯ ಅಂದ್ರ ಫಸ್ಟಿಗೆ ನಿಮಗ ಬರ್ತಲ್ಲ ಅದು, ವೆಚ್ಚವನ್ನ ಕಳೆದ ಬಳಿಕ ಬರುವಂತದ್ದು ಏನಪ್ಪಾ ಅಂದ್ರ ಲಾಭ. ಸೊ ಹಂಗಾಗಿ ನಮಗ್ ಬಂದಂತದ್ದು ಇದು 110 ಚೀಲ ಮಾರದಾಗ ಬಂದಂತ ರೊಕ್ಕ ನಮಗ 1 ಲಕ್ಷ ರೂಪಾಯಿ, ಹೌದಾ? 1 ಲಕ್ಷ ರೂಪಾಯಿ. ನೆಕ್ಸ್ಟ್ ಎಕ್ಸ್ಪೆನ್ಸಸ್ ಎಷ್ಟು? 30,000 ರೂಪಾಯಿ ನಾವು ತೆಗೆದೀವಿ. ನಮಗೆ ಲಾಭ ಎಷ್ಟಾಯ್ತು? 70,000 ರೂಪಾಯಿ ಆಯ್ತು. ಈ ರೀತಿ ನಮಗೆ ಲಾಭ ನಮಗೆ ಕಂಡು ಬರ್ತದ. ಮುಂದೆ ಹೋಗೋಣ, ಉತ್ಪಾದನಾ ಬಿಂಬಕ. ಸೊ ಉತ್ಪಾದನಾ ಬಿಂಬಕ ಅಂದ್ರ ಆಗ್ಲೇ ನಾವು ಡಿಸ್ಕಷನ್ ಮಾಡೀವಿ. ಏನು ಅಂದೇಳಂದಾಗ ಉತ್ಪಾದನೆ ಅಂದ್ರೆ ಏನ್ ಡಿಸ್ಕಷನ್ ಮಾಡೀವಿ. ಉತ್ಪಾದನೆ ಎದಕ್ಕೆ ಸಂಬಂಧಪಟ್ಟದಂದ್ರ ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟದ, ಉತ್ಪಾದನಾಂಗಗಳಿಗೆ ಸಂಬಂಧಪಟ್ಟದ. ಹಂಗಾಗಿ ಉತ್ಪಾದನಾಂಗಗಳು ಮತ್ತು ಉತ್ಪಾದಿಸಿದ ಉತ್ಪನ್ನದ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ತಿಳಿಸುವುದಕ್ಕೆ ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತೇವೆ. ಅಥವಾ ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವಿನ ಸಂಬಂಧವನ್ನ ಏನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೀವಿ. ಉತ್ಪಾದನಾ ಬಿಂಬಕವು ಒಂದು ಭೌತಿಕ ಘಟಕಗಳ ಆದಾನ ಮತ್ತು ಭೌತಿಕ ಉತ್ಪನ್ನಗಳ ನಡುವಿನ ಸಂಬಂಧ ಆಗ್ಯದ. ಅದನ್ನೇ ಹೇಳಾಕತ್ತೀವಿ ನಾವು, ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವಿನ ಸಂಬಂಧ. ನೆಕ್ಸ್ಟ್ ಉತ್ಪಾದನಾಂಗಗಳು ಮತ್ತು ಉತ್ಪಾದಿಸಿದ ಉತ್ಪನ್ನದ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನು ನಾವೇನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೀವಿ. ನೋಡ್ರಿ, ಉತ್ಪಾದನಾ ಅಂಗಗಳನ್ನ ಬಳಸಿಕೊಂಡು ವಸ್ತುಗಳನ್ನ ರೆಡಿ ಮಾಡ್ತೀವಿ. ಒಂದು ಉತ್ಪಾದನೆ ಏನನ್ನ ಬಳಸ್ಕೊಂಡು ಮಾಡ್ತೀವಿ? ಉತ್ಪಾದನಾಂಗಗಳನ್ನ ಬಳಸ್ಕೊಂಡು ಮಾಡ್ತೀವಿ. ಹಂಗಾಗಿ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೀವಿ. ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವಿನ ಸಹ ಸಂಬಂಧ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಹೋಗ್ಬೇಕಾದ್ರ ಸೂತ್ರ ನೋಡ್ರಿ, ನಿಮ್ಮ ಬುಕ್ ನಲ್ಲಿ ಇದದ. ಸೊ ಏನದಪ್ಪ ಅಂದ್ರೆ Q is equal to F into bracket L and K ಅಂತ ಹೇಳದ. ಸೊ ಇನ್ನೊಂದು ಬುಕ್ ನಲ್ಲಿ ಏನದಪ್ಪ ಅಂದ್ರೆ ಇದು ಅದ. So Q is equal to F into bracket R L K O ಅಂತ ಹೇಳದ. ಈ ಎರಡು ಕರೆಕ್ಟ್. ಸೊ ಕ್ಯೂ ಅಂದರೆ ಸೂತ್ರ, ಸೊ ಕ್ಯೂ ಅಂದರೆ Q is equal to function of L and K ಅಥವಾ ಆರ್ ಎಲ್ ಕೆ ಓ ಅನ್ಬೋದು, ಹೌದಾ? ಕ್ಯೂ ಎಂದರೆ ಉತ್ಪಾದನೆಯ ಪ್ರಮಾಣ, ಆರ್ ಎಂದರೆ ಭೂಮಿ, ಎಲ್ ಎಂದರೆ ಶ್ರಮ, ಕೆ ಎಂದರೆ ಬಂಡವಾಳ, ಓ ಎಂದರೆ ಏನಪ್ಪಾ ಅಂದ್ರ ಸಂಘಟನೆ ಅಂತೇಳಿ ನಾವು ನೋಡ್ತೀವಿ. ಈ ರೀತಿಯಾಗಿ ನಮಗೇನಾಗ್ತಂದ್ರ ಉತ್ಪಾದನೆ ಬಿಂಬಕ ನಮಗ ಕಂಡ ಬರ್ತದ, ಹೌದಾ? ಸೊ ನೆಕ್ಸ್ಟ್ ಮುಂದಿನ ಏನದಪ್ಪ ಅಂದ್ರ ಸಮ ಉತ್ಪನ್ನ ರೇಖೆಗಳು ಅಂತೇಳಿ ಬರ್ತಾವ. ಸೊ ಅದನ್ನ ನಾವೇನ್ ಮಾಡೋಣಪ್ಪ ಅಂದ್ರ ಮುಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈ ವಿಡಿಯೋದಲ್ಲಿ ನಾವು ಏನೇನ್ ಡಿಸ್ಕಷನ್ ಮಾಡಿದೆವು ಅಂದ್ರ ಎರಡು ಪಾಯಿಂಟ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಒಂದು ಉತ್ಪಾದನೆ ಅಂದ್ರೆ ಏನು, ಹೌದಾ? ಒಂದು ಉತ್ಪಾದನೆ ಅಂದರೇನು, ಸರಕು ಮತ್ತು ಸೇವೆಗಳನ್ನ ತಯಾರಿಸುವಂತ ಪ್ರಕ್ರಿಯೆಗೆ ಉತ್ಪಾದನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಉತ್ಪಾದನಾ ಅಂಗಗಳು ಯಾವುವು ಅಂತೇಳಿ ಅಂದಾಗ ಒಂದು ಸ್ಥಿರ ಉತ್ಪಾದನಾಂಗ, ಇನ್ನೊಂದು ಬದಲಾಗುವ ಉತ್ಪಾದನಾಂಗ. ಸ್ಥಿರ ಉತ್ಪಾದನಾಂಗ ಅಂದ್ರ ಭೂಮಿ, ಬಂಡವಾಳ, ಬದಲಾಗುವ ಅಂದ್ರ ಶ್ರಮ ಮತ್ತು ಸಂಘಟನೆ. ನೆಕ್ಸ್ಟ್ ಉತ್ಪಾದನಾ ಬಿಂಬಕ ಎಂದರ ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವಿನ ಕ್ರಿಯಾವಲಂಬಿ ಸಂಬಂಧವನ್ನ ಸೂಚಿಸುವಂತಹ ಒಂದು ಬಿಂಬಕವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ಬಿಂಬಕ ಅಂತೇಳಿ ಕರಿತೀವಿ. ನೆನಪಿಟ್ಟುಕೊಳ್ರಿ. ಸೊ ನೆಕ್ಸ್ಟ್ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡ್ರಿ, ನೆಕ್ಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ರಿ ಅಂತ ಹೇಳಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಮ ಉತ್ಪನ್ನ ರೇಖೆಗಳನ್ನು ನೋಡೋಣ. Thank you so much. Jai Hind.